ಹೇ ಬಾಲು ಹೊಸ ಮಾಲು ಇರಲೇ ಮೇನಕೆ ವಂಶದ ಬೆಡಗಿ ನೋಡು. ಹೇ ಬಾಲು ಹೊಸ ಮಾಲು ದಿನ ಬೀದಿಯಲ್ಲಿ ಬಂದಿ ನೋಡು ಎಂತ ಬ್ಯೂಟಿ, ತಗೋ ನಮಗೆಯಲ್ಲಿ ಬಿತ್ತು ಇಂದು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದಿ ನೋಡು ಎಂತ ಬ್ಯೂಟಿ, ತಗೋ ನಮಗೆಯಲ್ಲಿ ಬಿತ್ತು ಇಂದು ಪೂರ್ತಿ ಡ್ಯೂಟಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಮ್ಮಪ್ಪ ಅದಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಮ್ಮಪ್ಪ ಅದಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ಅರೆ ಹುಡುಗರ ಮುದುಕರಿಗೆಲ್ಲ ಕುಡ್ಸಿದಿ ಟೆನ್ಷನ್ನ, ಅರೆ ಹುಡುಗರ ಮುದುಕರಿಗೆಲ್ಲ ಕುಡ್ಸಿದಿ ಟೆನ್ಷನ್ನ.
ಮಣ್ಣಿ ತರ್ಲಕ ಹೋಗಿದ್ದ ಸ್ಟಾರ ಅಂಗಡಿಯಾಗ ಕುಂತಿತ್ತ ಈ ಪಿಗರ, ಕಿಶದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನು ಫೋನ್ಪೇ ನಂಬರ. ಚಾಲು ಆತ ನೋಡ, ಚಾಲು ಆತ ನೋಡ ವಾಟ್ಸಪ್ ಚಾಟ, ನನ್ನ ತಡಿಯೋರ ಯಾರ? ಚಾಲು ಆತ ನೋಡ ವಾಟ್ಸಪ್ ಚಾಟ, ನನ್ನ ತಡಿಯೋರ ಯಾರ?
ಕೈಗೆ ಗೆಲ್ಲು ಕಟ್ಟಾಳ, ಕೈದ ಸೆರಗ ಬಿಟ್ಟಾಳ, ಹೂವಿನ ಚೈನ ಕುಂತಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ನೋಡಿ ನಗತಾಳ, ನೋಡಿ ನಗತಾಳ, ಹರಿಶಾಳ, ನನ್ನ ನೋಡಿ ಹುಡುಗ ಹರಿಶಾಳ, ನಗತಾಳ.
ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಟಸ್ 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 ಟಸ್.
ಹೊಡಿತೀನಿ ತಡಿಬೋರ ಹುಡುಗಿ ಬೀಳತವ ತಿಳಿ ನೀರ, ಹೊಡಿತೀನಿ ತಡಿಬೋರ ಹುಡುಗಿ ಬೀಳತವ ತಿಳಿ ನೀರ, ಬಳಿಯತಿ ಬಳ ದೂರ ಶಲಿಯತಿ ಬಳ ಜೋರ, ನಿನ್ನ ಕೊಡ ತುಮಕೂರ ಹುಡುಗಿ ನಿನ್ನ ಕೊಡ ತುಮಕೂರ, ಹೊಡಿತೀನಿ ತಡಿಬೋರ ಹುಡುಗಿ ಬೀಳತವ ತಿಳಿ ನೀರ.
ಮಸ್ತ್ ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಸ್ಟೇಜಿನ ಮ್ಯಾಗ ನಿಂತ್ರ ನೀನು ಬಾರಿ ಕಾಣತಿ, ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಸ್ಟೇಜಿನ ಮ್ಯಾಗ ನಿಂತ್ರ ನೀನು ಬಾರಿ ಕಾಣತಿ. ಏನು ಹೇಳಲಿ ನಾನೀಗ ಏನು ಮಾಡಲಿ? ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಸ್ಟೇಜ್ ಪ್ಯಾಟಿನಾಗ ನೀನು ಬಾರಿ ಕಾಣತೆ.
ತಕ್ಕ ಮಕ್ಕ ಹುಡುಗಿ ಚಿಕ್ಕ ಬಕ್ಕ ನೋಡತಿ ಎಷ್ಟರೆ ನಿನ್ನ ಡೌಲ, ತಕ್ಕ ಮಕ್ಕ ಹುಡುಗಿ ಚಿಕ್ಕ ಬಕ್ಕ ನೋಡತಿ ಎಷ್ಟರೆ ನಿನ್ನ ಡೌಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಶಾಂಪಲ್ಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಶಾಂಪಲ್ಲ.
ಕೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತ್ತ ನಾನ್ ನಿನ್ನ ಬಿಡುದಿಲ್ಲ. ಸಾಲಿಯ ತುಂಬ ಓಡಾಡಿ ಅನ್ನತಿದ್ ನಾನ ನಿನ್ನ ಹೇತಂತ. ಮದುವೆಗೆ ಹೊಂಟಿದಿ ಮಂಗಳಾರ ದಿವಸ ಕರಿಯತಿ ಏನಂತ. ಹೌದಲ್ಲೇ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲ್ಲೇ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ.
ಬಂದ್ರ ಮಾಮನ ಬುಲೆಟ್ ಗಾಡಿ ಪಡ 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 ಪಡ. ಕಾಲೇಜ ಹುಡುಗಿಯರ ಪಿಕ್ಕಿ ಪಿಕ್ಕಿ ನೋಡತಾರ ಮನದಾಗ ಕೈತಿ ದಂಡ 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 ಮನದಾಗ ಕೈತಿ ದಂಡ ದಂಡ ದಂಡ. ಮಾಮ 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 ಚರ್ಮಣ ಮಾಮ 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 ಲೈಮನ ಮಾಮ.
ಗಡಬಡಿಸಿ ನನ್ನ ಓಣಿಗೆ ನಡೆದ್ರ, ಗಡಬಡಿಸಿ ನನ್ನ ಓಣಿಗೆ ನಡೆದ್ರ ಕರಿತಾನೋ ನಾಟಕ ಮಾವ ನನ್ನ, ಕರಿತಾನೋ ನಾಟಕ ಮಾವ, ಕರಿತಾನೋ ನಾಟಕ ಮಾವ ನನ್ನ, ಕರಿತಾನೋ ನಾಟಕ ಮಾವ.
ಪ್ರೀತಿಯ ಪಾರು ಕುಡ್ಸಿದಿದಾರು, ಪ್ರೀತಿಯ ಪಾರು ಕುಡಿಸಿದಿದಾರು, ದಾದಿನಿದ ದಾಟಿ ಹೋತ ನೀ ಹತ್ತಿ ಕುಂತಂತ ಗಂಡನ ಕಾರು.
ಯಾವಾಗ
ಬನ ಬನ ಅನ್ನತೈತ ನಿನ್ನ ಬಂದ ನೀ ತುಂಬು ನೀರಿನ ಬೋರು.
ಯಾಕ ಮಾಮ ಮರ್ತಿನ ಮಣ್ಣಿಗೆ ಗೊತ್ತಿದ್ದು, ಮಣ್ಣಿ ಮಣ್ಣಿಗೆ ಗೊತ್ತಿದ್ದು ಕೆಲಸ ಆಗಿಲ್ಲ. ಇವತ್ ಲಾಸ್ಟ್ ಐತಿ, ಇವತ್ತೇನಿದ್ರ ಹೊರಪ ಆ ಬಾ ಹಂಗಂದ್ರ.
ಇಲ್ಲ ಇಲ್ಲ ಇಲ್ಲ, ಇವತ್ ಇವತ್ ಬೇಷ ಕೂತೀನಿ ಬಾ. ಇವತ್ತು ಹುರ್ಪ.
हे हे प्रभु, हे प्रभु, हे हरिनाम कृष्ण जगन्नाथ प्रेमानंद, ये क्या हुआ?
ಇನ್ನೂ ಏನೂ ಆಗಿಲ್ಲ, ಇನ್ನೂ ಐತಿ, ಇನ್ನ ತಡ್ಕೊರಿ. ಯವ್ವೋ ಯವ್ವೋ ಹೊಡಿತ್ರ ಯವ್ವೋ ನನ್ನ ಕೆಂಪಾದ ಹಣ್ಣು ಬುಟ್ಟಿ ಹೊಡಿತ್ರ.
ಅಯ್ಯೋ ಯಪ್ಪ, ನಮ್ಮದು ಮುರ್ದಾ ಹೋತ್ರಿ ಇದು ಪಕಡ.
ಏ ಏ ಏ ಏ ಯಾವಳ ನಿನ್ನ ಆಸೆ ಹಂಗಿ ಹೇಸಿ ಯಾಕ ಮೀಸಿ ಕಿತ್ತ ಕೈಯ ಕೊಡ್ಲನ ಮತ್ತ?
ಏಯ್, ನೀ ಯಾವಳಲೆ ಹಣ್ಣು ಮರ ಸೊನಗೇಡಿ? ಯಾಕ ನಿನ್ನ ಕಣ್ಣಾಗ ಏನ್ರ ಎಮ್ಮೆ ಏನ್ರ ಸೆಗಣಿ ಹೋಗೋದತ್ತ ಹೆಂಗ?
ಯಾಕ್ಲೆ ನಾಸಿ ಊರಾಗಿಲ್ಲ ಪರದೇಸಿ ಯಾಕ ಏನಂತೈತಿ ನಿನ್ನ ಪ್ಯಾಂಟ್? ಒಮ್ಮೆ ಕೊಡಬಾರ್ದ ಕೊಟ್ನಂದ್ರ ಹೊರಗ್ ಬಂದಿತ್ತು ನಿನ್ನ ಸೇಂಟ್. ಮೊದಲ ಕಣ್ಣು ತೆಗೆದ್ ನೋಡು ನಾ ಯಾರು ಅಂತ.
ಏಯ್, ನಿನ್ನ ಅದನ್ನ ಈಗ ನಾ ಕಣ್ಣು ತುಂಬ ನೋಡಕತ್ತೀನಿ. ನನ್ನ ಚಿನ್ನ ತುಂಬಿ ತುಳ್ಕಾಕತ್ತೇವ ನೀನು ಕೆಂಪಾದ ಕೆನ್ನೆ, ನೀ ತಂದಿದಿ ಬಣ್ಣ ಬಣ್ಣದ ಹಣ್ಣ, ನೀ ಯಾರ ಮಗಳದಿ ಸಣ್ಣ ಅನ್ನ.
ಹೌದಾ? ಆಹಾ ಆಹಾ ಹಾ ಹಾ ಬಿತ್ತನ್ನ ಬರ್ದ ಈ ಹಣ್ಣಿನ ಮ್ಯಾಗ ನಿನ್ನ ಕಣ್ಣು. ದೋಸ್ತ ನೀ ಹುಡುಗ ಮೊದಲ್ ನೀ ಯಾರ ಅನ್ನೋದು ಅಣ್ಣ.
ನಡ್ಕೋ.
ನನ್ನೂರೈತೆ
ನೀ ಹಂಗ ಅವ್ರ ಹಂಗಾಳ, ನೀ ನೀ ಪೂಚ.
ಅಲ್ಲ, ನನ್ ನನ್ನ ಬಪ್ಪರೆ ಹುಡುಗಿ ಮಾತ್ನೆ ನೀರು ಬಾರಿ ತುಡಿಗೆದೆಯಾ ಮತ್ತ?
ಹಾ
ನನ್ನೂರೈತಿ ಕುಷ್ಟಗಿ ತಾಲೂಕು ಯಲಬುರ್ತಿ ಅಂತ.
ಹೌದಾ?
ಬಾಳ ಹುದ್ ಮಾತ.
ಬಾಳ ಮಾತಾಡಬೇಡೋ ನೀ ಪುಂಡ, ನಿನ್ನ ಮಾತ್ನಾಗದೋ ಬರೀ ಬಂಡ, ನನ್ನ ಕೈ ಹಿಡಿಯೋ ಗಂಡದನ ಬೇರೆ ಪುಂಡ, ಸಾಕ್ ಮಾಡು ನಿನ್ನ ಮಾತಿನ ತುಂಡ.
ಏ ಹೇ ಹೇ, ಈಗಲೇ ಹಿಂಗೆ ಮಾತಾಡ್ಬೇಡಲಿ ಚೋಕ್ರಿ. ನಾನು ಅದೀನಿ ಕೆ ಬಿ ನೌಕ್ರಿ, ಆಮೇಲೆ ಮಾಡಿವಂತ ನೀ ನನ್ನ ಚಾಕ್ರಿ. ಮೊದಲು ನೀ ಯಾರಂತ ಹೇಳು, ಹಚ್ಚಬೇಡ ನನಗೆ ನೆಕ್ಲಿ.
ನಂದೈತಿ ಇದ ಊರ್, ನಮ್ಮ ಅಪ್ಪತ್ತನ ದಿನ ಒಂದು ಕಾರ್. ಇನ್ನೂ ತೆಗದಿಲ್ಲ, ಇನ್ನು ಮ್ಯಾ ತೆಗದ್ ತೋರಿಸ್ತದ. ನಮ್ಮ ಅಪ್ಪತ್ತನ ದಿನ ಒಂದು ಕಾರ್, ನೀ ನನ್ನ ಬೆನ್ನ ಹತ್ತು ನೋಡಿದ್ರ ಮಾಡ್ತಾನ ನಿನ್ನ ಬಾಡಿ ಚೂರು. ನಮ್ಮಪ್ಪನ ಕೈಯಾಗದರ ಗೂಂಡಾ ಮಂದಿ ನೂರು, ಆದ್ರೂ ಹೇಳ್ತೀನಿ ಕೇಳು ನನ್ನ ಹೆಸರು ಸುರಸುಂದರಿ.
ಹ್ಮ್ ಆಹಾ ಮಲ್ಲಿ.
ಬಿರ್ ತಡಿ, ಇನ್ನೂ ಅಂದಿಲ್ಲ ನನ್ನ ಹೆಸರು, ನೀ ಯಾಕೆ ತೊಗೊಳಕತ್ತಿ?
ಹಾಂ
ಹಾ ಸುಂದರ ನಮ್ಮ ತಂಗಿ ಆಕಿ ಗೊತ್ತಿಲ್ಲ, ಹೊಗ ಕೊಚ್ಚಳೆ ಕೊಚ್ಚ. ನನ್ನ ಹೆಸರು ನನ್ ಬಿರ್ಸಿಗಾರ ಬಾರಮ್ಮ ಮಣ್ಣಿಕಿಡಿ ಇವತ್ತ.
ಹ್ಮ್ ಹಾಂ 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 ಹೇಳ ಹೇಳ
ಹಾ ಇವತ್ತ ಬಂದೈತಿ, ಬ್ಯಾಟ್ರಿ ಚಾರ್ಜ್ ಆಗೈತಿ.
ಹೇಳ ಹೇಳ.
ಯಾಕ ಅಕ್ಕ ಪರ್ಮಿಷನ್ ಕೊಟ್ಟಾಳ ಇವತ್ತು ನಿನಗ ಜಾಡಸ್ ಅಂತೇಳಿ?
ಎಲ್ಲ ಫುಲ್ಲ,
ಇವತ್ತು ಒಂದಿನ ಐತಿ ಬೇಕಾದಂಗ ಮಾಡತ್ತ ಪರ್ಮಿಷನ್ ಕೊಟ್ಟು ಬಿಟ್ಟಾಳ ಅಂದಂಗಾತ್ ನಮ್ಮ ಅಕ್ಕ.
ಎಲ್ಲ ಫುಲ್ ಐತ್ ತಗೋ ನಮ್ದೇನೀಗ ನಾವು.
ಫುಲ್ಲ ಹಂಗಂದ್ರ ಆ ಪಿಂಡ್ರಿ ಮಗಳು ನಾನ.
ಹ್ಮ್
ನನ್ನ ಹೆಸರು ಸುರಸುಂದರಿ ಮಲ್ಲೇಶ್ವರಿ ಅಂತ.
ಹಾ
ಇವ್ ನಾನೇಗಪ್ಪ.
ಏಯ್, ನನ್ನ ಹಣೆ ಯಾಕೆ ಮಾಡ್ತೀಯ? ಬಾರೇ ನನ್ನ ಮಲ್ಲಿ, ನನ್ನ ತಲೆಯಾತು ಖಾಲಿ. ಈಗ ನಾನೀಗ ಹಾಡಿ ತುಂಬಿಸ್ತೀನಿ ನಿನ್ನ ಜೀವಕ್ಕ ಜಾಲಿ.
ಹಾ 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 ಪೂಚ.
ನಾವೀಗ ಆಡೋನು ಪ್ರೇಮದ ಜೋಕಾಲಿ.
ಹಾ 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 ಹಂಗ ಅಗರ್ಕ ಒಳಗ್ ಬರಕ್ ಹೋಗ್ಬೇಡ, ನನಗ್ ಗೊತ್ತೈತಿ ನಿನ್ನ ಹೆಸರು ಸಿದ್ಧ ಅಂತೇಳಿ.
ಆ ಇವನು ನನ್ನ ಹೆಸರು ನಿನಗೆ ಹೆಂಗ್ ಗೊತ್ತಾತು?
ಮಹಾಪ್ರಭು ನೀವೇ ನಿಲ್ಲಿ, ಯಾವಾಗ ಬಂದ್ರಿ ಎಲ್ಲಾಡ್ಸಕ? ನನಗ್ ಗೊತ್ತೈತಿ ನಿನ್ನ ಹೆಸರು ಸಿದ್ಧ ಅಂತೇಳಿ.
ಆ ಈಗ ಬಂದೀವಿ. ಹ್ಮ್
ಸಿದ್ಧ ಅನ್ನೋರಿಗೆ ಬುದ್ಧಿಲ್ಲ, ಈ ನೌಕರಿ ಮಾಡೋರಿಗೆ ನಿದ್ದಂಗಿಲ್ಲ. ಸರಿ ಸರಿ, ನಾ ಇನ್ನು ಬರ್ತೀನಿ ಹಂಗಂದ್ರ.
ಏ ಹೇ ಹೇ, ನಿಂತರ ನಿಲ್ಲ ನನ್ನ ಚಿನ್ನ.
ಹೇಳಪ್ಪ ನನ್ನ ಹರಕ ಚೊಣ್ಣ.
ಹಿಂಗ ಹಣ್ಣು ಹಣ್ಣು ತೋರಿಸಿ ಕೆನ್ನಿ ತೋರಿಸಿ ಹೋಗ್ಬೇಡ.
ಹಾ
ಯಾಕಂತ ಕೇಳು, ನಮ್ಗ ತಡ್ಕೊಳ್ಳೋದಾಗೋದಿಲ್ಲ.
ಇವತ್ತ ಟಗರು ಭರ್ಜರಿ ಅದಕ್ಕ ಬಂದೈತಿ. ಹೊಡ್ಯಾಕತ್ತನಂದ್ರೆ ಬಿಡೋದು ಮಾತಲ್ಲ ಇವತ್ತ. ಯಾಕಪ್ಪ ಸಡ್ಲಾತನ ನಿನ್ನ ಚೊಣ್ಣ?
ಅಂದಲ್ಲೇ ಬಿತ್ತ ನಿನ್ನ ಮೇಲೆ ನನ್ನ ಕಣ್ಣ. ನೀ ಹೂ ಅಂದ್ರ ಹತ್ತಿನಿ ನಿನ್ನ ಬೆನ್ನ.
ಹಾ ಅಂತೂ ನೀ ಎಲ್ಲ ತಯಾರಾಗಿ ಬಿಟ್ಟಿ ಅಂದಂಗಾತು.
ಅನ್ನಕೇನೈತೆ, ಈ ಕಡೆ ಹೊಳಸು ನಿನ್ನ ಮೈಯ, ಬೇಗ ಕೊಡು ನನ್ನ ಕೈಯಾಗ ನಿನ್ನ ಕೈಯ.
ಹ್ಮ್
ಆಮೇಲೆ ಮಾಡ್ತೀನಂತ ನಿನಗ ಸಯ್ಯ.
ಹಾಕ್ಬೇಡ ಹಾಕ್ಬೇಡ, ಇನ್ನೂ ಮೂಡ್ ಬಂದಿಲ್ಲ ಅವಂಗ. ಹನ್ನೆರಡು ಗಂಟೆ ಮೇಲೆ ಮೂಡ್ ಚಾಲು ಆಕತಿ.
ಹ್ಮ್ ಹ್ಮ್
ಹಂಗಂದ್ರ ನಮ್ಮ ಪ್ರೀತಿಗೊಂದು ಬೀಳಿಲಿ ಒಂದು ಸ್ಫೂರ್ತಿ. ಹಾ, ಮರೆಯಂಗಿಲ್ಲ ದೋಸ್ತ್, ನಾನು ಮರೆಯಂಗಿಲ್ಲ.
ಆಡಿ ಕುಡಿ ಒಂದ.
ಸೋತ್ರು ಗೆದ್ರು ನಮಗ ಆರ್ ಸಿ ಬಿ ಬೇಕಾ ಬೇಕ. ಅವನವನ ಇವತ್ತು ಮ್ಯಾಚ್ ಸೋಲಿ ಗೆಲ್ಲಿ ನಮ್ದು ಒಂದೇ ಮ್ಯಾಚ್ ಏನಿದ್ರು ದೇವ್ರಿಗೆ ಅರ್ಪಣೆ ಇಟ್ಟಿರ್ತೀವಿ ನಾವು, ದೇವ್ರಿಗೆ ಅರ್ಪಣೆ ಹಾಕಿರ್ತೀವಿ ನಾವು. ತಲೆ ಕೆಡ್ಸ್ಕೋಬೇಡ್ರಿ ನಾವು. ಹಾ ಬರ್ಲಿ, ಸೋತ್ರು ಗೆದ್ರು ಅಂಕಲ್ ಮಕ್ಳಿಗೆ ಇಳಿದೊಂದೇ ನಮ್ ಸ ಈ ಸಲ ಕಪ್ಪು ನಮ್ದೇ.
ಓ
ಅವನವನ ಹದ್ದಾರು ವರ್ಷನ ಬಿಟ್ಕೊಟ್ಟಿಲ್ಲ, ಇವತ್ತೊಂದು ಮ್ಯಾಚ್ ನಾವು ಬಿಟ್ಕೊಡ್ತೀವಿ, ತಲೆ ಕೆಡ್ಸ್ಕೊಳಂಗಿಲ್ಲ.
ನಡ್ದಾಳ
ಜೈ ಆರ್ ಸಿ ಬಿ. ಹೊಡಿರಿ ನಮ್ಮ ಆರ್ ಸಿ ಬಿನ. ಒನ್ಸ್ ಮೋರ್ ಜೈ ಆರ್ ಸಿ ಬಿ. ಮಾಮ ಹೊಡಿನ ನಡಿ, ಇವತ್ತು ಅವನವನ್ ಪುಗ್ಗ ಮಾರ ಹೊಯ್ಕೋತ ಹೋದ್ರ ಚೇಂತಿಲ್ಲ.
ಹಾ ಹೊಡೆನ
ಹೊಡಿ ಆರ್ ಸಿ ಬಿನ.
ಹೊಡೆ ಹೊಲ.
ಹಾಡಿ ಏನ ಗಿಚ್ಚ ಕುಣಿ ತಾಳೋ ಯಪ್ಪ ತಕ್ಕತೈ, ಮಾವ ಅಂದ ಬಳಸ ತಾಳೋ ಮೈಗೆ ಮೈ, ಬ್ರೇಕ್ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ರೈ ರೈ ಬಿಡಗಾಡಿ.
ಯಾಕಪ್ಪ ಯಮ್ನಪ್ಪ
ಹೆಂಗದಿಯವ?
ಹಿಂಗದಿ ನೋಡ್ಯಪ್ಪ.
ಮೊದಲ ನೀ ಯಾರ್?
ನಾ ಯಾರು?
ಮೊದಲ ನೀ ಯಾರ್?
ನೀವು ಊರ್ ಮಿಂಡ್ರಿ ಅಂತ ನಂಗೆ ಗೊತ್ತೈತಿ.
ಊರ್ ಮಿನ್ರಿ, ಊರ್ ಮಿನ್ರಿ.
ನೀವು ಊರಾಗಿಲ್ಲ ಮಿಂಡ್ರಿ.
ಏನ ಗಿಚ್ಚ ಕುಣಿ ತಾಳೋ ಯಪ್ಪ ತಕ್ಕತೈ, ಮಾವ ಅಂದ ಬಳಸ ತಾಳೋ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಐ ರೈ ಹೊಂಟಂಗ ರೈ. ಇಲ್ಲದಿದ್ರಾತು ನೋಡೋದಿಲ್ಲ ಚೊಕ್ಕತೈ, ಎಲ್ಲ ಆಗಿದಕ್ಕ ಬಂದೀನಿ ನಾ ಸೈ, ಬಿಡಲ್ಲ ಕುಣಿಯುವ ಕುಣಿಯುವ.
ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಆಗೈತಿ ಡ್ಯಾನ್ಸ, ಬಿಟ್ಟಂಗ ಚಾನ್ಸ, ಸೊಟ್ಟಗಟ್ಟಿ ಗುಣಸ, ಬೀಳದ ಕನಸ, ತಿಚ್ಚೈತಿ ಮಾತ, ಮಂಜ ಕಾಣ್ತೈತಿ ವಯಸ್ಸ, ಇತ್ತ ಮಾಡಬೇಕ ಹುಡುಗಿ ಸವಸ ಕಟ್ಟತಯ ಕಿಣಿತದ ಕತ್ತೈದ ಏನ ತಕ್ಕತೈ ಕುಣಿತಾಳು ತಕ್ಕತೈ, ಮಾಮ ಅಂದ ಬಡಸ ತಾಳು ಮೈ ಹೀಗೆ ಮೈ, ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ರೈ ಹೊಂಟಂಗ ಸೈ ರೈ ರೈ ಹೊಂಟಂಗ ಸೈ. ಅದಿಗೊದಿ ಬನ್ನ ನಾರಿ ಹೆಣ್ಣ ಬಿಡಲಿಲ್ಲ ನಿನ್ನ ಹುಚ್ಚ ಹಿಡಿಸಿದಿ ನಂಗ, ಹರೆಯದ ವಯಸ್ಸ ಸೌಂದರ್ಯ ನಿನಸ, ಹೂವಿನಂತ ಪರಿಮಳ ನಿನ್ನ ಏನೈತಿ ಕನಸ, ಇದುವರೆಗೆ ಮುಟ್ಟಿಲ್ಲ ಈ ಪುರುಷ, ತಕ್ಕತೈ ಕುಣಿತಳ ತಕ್ಕತೈ, ಮಾವ ಅಂದ ಬಡಸ ತಾಳು ಮೈ ಹೀಗೆ ಮೈ, ಇನ್ನು ಬಿಟ್ಟೆಲ್ಲ ಇಂತಂಗ ರೈ ರೈ ಸೈ ಸೈ ಹೊಂಟಂಗ ರೈ ಸೈ ಸೈ ಹೊಂಟಂಗ ರೈ. ಲಾ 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 ಲಾ.
ಸಿದ್ಧ ಒಂದಿಟ್ಟು ನಗು ಕಿಸಿ ನಗು ನಗು.
ನಗಾಕತ್ತೀನಲ್ಲ.
ಹಂಗಲ್ಲದು, ಹ್ಯಾ ಹಾ ಹಾ ಹಿಂಗ್ ನಗು ಒಂದಿಟ್ಟು.
ಹೌದಾ?
ಬರೇ ಅಲ್ಲೇ ನಗಾಕತ್ತಿ ಅಲ್ಲ. ಬಂತು ಬಂತು ನಮ್ಮ ಟಗರಿನ ಕಾಳ ಬಂತು ಸರಿ.
ಓ
ಏನ ಕಿಚ್ಚ ಕುಣಿ ತಾಳು ಯಪ್ಪ ತಕ್ಕತೈ, ಮಾವ ಅಂದ ಬಡಸ ತಾಳು ಮೈಗೆ ಮೈ, ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ಏನು ಬಾ ನನ್ನ ಮಗಳ ಮಲ್ಲಿ, ಯಾಕೆ ನಿಂತೀನಿ ಇಲ್ಲೇ? ಹಿಂಗೆ ಯಾಕೆ ಬಿದ್ದವ ನಿನ್ನ ಹಣ್ಣು? ತುಂಬೈತೆ ಯಾಕ ಯವ್ವ ನಿನ್ನ ಮಣ್ಣು? ಆ
ನಾಟಕ ಆಗ್ಬಿಟ್ಟ ನಿಮ್ಮಪ್ಪ.
ಆ ಈ ರಸಪೂರಿತ ಹಣ್ಣಿಗೆ ಮುಳುಗೈತಿ ಬೇ ಯಾಕ ಯವ್ವ ಮಣ್ಣು? ನಿಮ್ಮ ಅವನ ನಿಮ್ಮ ಅಪ್ಪ ಬಂದಂತಂದು ದಡ್ಕನ ತೆಗಿತಿದ್ದಿ ನಿನ್ನ ಕಣ್ಣು.
ಯಪ್ಪ.
ಹೇಳವ್ವ.
ಇದು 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 ಯಪ್ಪ.
ಮುಚ್ಕರೋ ನಿಮ್ಮ ಅವನು ಬಾಯಿ ಗಪ್. ಆ ನೀ ಹಿಂಗ ಇವನು ಕೂಡ ನಿಂತಂದ್ರ ಹಾಕ್ತಾನ ನಿನ್ನ ಬಾಯಾಗ ತುಪ್ಪ.
ರೇ ರೇ ಲಿಂಗವಂತ್ರ.
ಲೇ ಮಂಗ್ಯ, ಅದು ಲಿಂಗವಂತರಲ್ಲ ಲೇ, ಶಂಭೋಲಿಂಗಪ್ಪ ಅನ್ನು ಒಂದಿಟ್ಟು.
ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ನೀ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು. ನನ್ನಾಣೆ ನಿನ್ನಾಣೆ ಇಟ್ಟು ನಿಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು. ನನ್ನಾಣೆ ನಿನ್ನಾಣೆ ಇಟ್ಟು ನಿಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು.
ಅಕ್ಕ ಹೋದರು ತಂಗಿ
ಮುಚ್ಚಿಟ್ಟ ಮಾತು ಹೇಳು ನೀ, ಎಲ್ಲರ ದಿಯ ನನ್ನ ಗೆಳೆಯ, ಹೆಂಗರ ದಿಯ ನನ್ನ ಗೆಳೆಯ, ಎಲ್ಲರ ದಿಯ ನನ್ನ ಗೆಳೆಯ, ಹೆಂಗರ ದಿಯ ನನ್ನ ಗೆಳೆಯ. ಅವನವನ ಕಂಪ್ನಿ ಪಾಠ ಅಲ್ಲ ಅಲ್ಲ, ಜಾಲಿ ಬಡ್ಡಿಗೆ ತಿರುಗಿಸ್ತಾನ ಮಗ ಹಂಗ.
ನಿಂದ ಜಾಲಿ ಬಟ್ಟೆ ಆಗಿಲ್ಲ, ನಿಂದು ಕೊತ್ತಂಬರಿ ಬೀಜ ಆಗೈತಿ ನಿಂದು.
ನಂದಿ
ಅಕ್ಕ ಹೋದರು ತಂಗಿ ಸಿಗತಳ, ದೌಟನ ಪಡಿಬ್ಯಾಡ್ರು, ಲವ್ ಮಾಡ್ರಂಗ ಮಾಡ್ರಿ, ಲವ್ ಮಾಡ್ರಂಗ ಮಾಡ್ರಿ.
ಅಕ್ಕ ಹೋದರ ತಂಗಿ ಸಿಗುತ್ತಾಳ, ಡೌಟನ್ನು ಪಡಬ್ಯಾಡ್ರು. ಲವ್ ಮಾಡಿದಂಗ ಮಾಡ್ರಿ, ಲವ್ ಮಾಡಿದಂಗ ಮಾಡ್ರಿ. ಈಗಿನ ಹುಡುಗರ ಕಾಲೇಜ್ ಹೋಗದಾರ, ಈಗಿನ ಹುಡುಗರ ಕಾಲೇಜ್ ಹೋಗದಾರ, ಕಲಿಯುವುದು ಕವರಲ್ಲೋ ಅದು ಬ್ಯಾರೇನೇ ಐತಿ, ಅದು ಬ್ಯಾರೇನೇ ಐತಿ. ಕೈ ಕೈ ಹಿಡ್ಕೊಂಡು ತಿರುಗತಾರ, ಕೈ ಕೈ ಹಿಡ್ಕೊಂಡು ಊರು ತಿರುಗತಾರ, ಕೆಲವು ನಗಿದರೆಲ್ಲೋ ಅದು ಬ್ಯಾರೇನೇ ಐತಿ, ಅದು ಬ್ಯಾರೇನೇ ಐತಿ.
ಏನೈತಿ? ಸೊಂಟದ ವಿಷಯ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿಕನ ಕೊಂಡಿನ ದಸ್ಯ. ಸೊಂಟ ಸೂಪರ್ ಆದ್ರೆ ಬಾಳ ಡೇಂಜರ್, ಸೊಂಟದ ಆಸುಪಾಸು ಇನ್ನು ಡೇಂಜರ್. ಸೊಂಟಕ್ ನಕ್ ನಕ್ಕನ ಸೊಂಟಕ್ ನಕಣ್ಣ, ಸೊಂಟಕ್ ನಕ್ ನಕ್ಕನ ಸೊಂಟಕ್ ನಕಣ್ಣ.
ಹುಡುಗಿಯರಂದ್ರೆ ಡೇಂಜರಪ್ಪು, ಹುಡುಗಿಯರಂದ್ರೆ ಡೇಂಜರಪ್ಪು, ಹುಷಾರಾಗಿರಪ್ಪು, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀರಪ್ಪು. ಹುಡುಗಿಯರಂದ್ರೆ ಡೇಂಜರಪ್ಪು, ಹುಷಾರಾಗಿರಪ್ಪು, ಬೆಣ್ಣೆ ಮಾತಿಗೆ ಹೋದ್ರೆ ಬೆಪ್ಪರಾಗ್ತೀರಪ್ಪೋ. ಹೆಂಡವು ಹೆಂಡ, ಹೆಂಡವು ಹೆಂಡ, ಹೆಂಡ ನಂಬಿದರೆ ದಂಡವು ದಂಡ.
ಸಿದ್ಧ, ಇಲ್ಲೇನು ಮಾಡಾಕತ್ತಿ ಲೇಪ ನೀ ಗದ್ಲ ಅಂತೀನಿ.
ಯಾಕ್ಲೇ ತಮ್ಮ ಇತ್ತಾಗ ಯಾಕೆ ಬಂತು ನಿನ್ನ ಸವಾರಿ?
ಇತ್ಲಾಗ ಹೋತಂದ್ರ ನಮ್ಮ ಪರಂ ಸಂಧಿ ಹಿಡ್ದು ನಮ್ಮ ಜವಾರಿ ಅದನ್ನ ಹಿಡಿಯಾಕ ಓಡೋಡಿ ಬಂದಿನಿ ನಾ ತಯಾರಾಗಿ.
ಏಯ್ ತಮ್ಮ ನೋಡಿಲ್ಲೇ, ನೀನು ನನ್ನ ಮಗಳ ಸನಕ್ಕೆ ಏನಾರ ಬಂದೆ ಅಂದ್ರೆ ತಮ್ಮ ನಿನ್ನ ಜಾರ್ಸೆ ಬದಿತಿನ ಮತ್ತೆ.
ಯಾರಿಂದ ಹೋಗ್ಬೇಕು ನಾವು? ಮತ್ ನಿನ್ನ ಮಗಳಿಂದ ಹೋಗ್ಲಾರ್ದ ಮತ್ತೇನ ಕಾತಿ ಎತ್ತಿಗೆ ಹೋಗ್ಬೇಕೇ ನಾವು?
ಊರ ಕೋಣ ಜಗ್ಗದ ನೋಡು ಹೋಗು.
ಇಲ್ಲ ನಿನಗ ಬೆನ್ನತ್ತಿತ್ತು.
ಅಂಥವ್ರಲ್ಲ ನಾವು, ನಿನಗ ಬೆನ್ನ ಹತ್ತಿ ಬಿಡಾರ ನಾವು.
ये बंटी,
ಲೇ ತಮ್ಮ, ಕೆಲಸಕ್ಕೆ ಹಚ್ಚಿದ್ದೆ.
ये बंटी,
ಒಗಿ ಬಿಡ್ರಲೇ ಒಗಿ ಬಿಡ್ರಲೇ ಮಂಗೆಗಳ. ನೋಡ್ತಮ್ಮ, ಕೆಲ್ಸಕ್ಕೆ ಹಚ್ಚಿದ್ದೆ. ಕುಷ್ಟಗಿ ಮಾರ್ಕೆಟಿಗೆ ಸುಣ್ಣ ಮಾರಾಕಂತ ಕಳ್ಸಿದ್ರ ಕಂಡವ್ರ ಹೆಗಲ ಮೇಲೆ ಕೈ ಹಾಕಿ ಬಗಲ್ ಹರ್ಕೊಂಬಂದು ಮನ್ಯಾಗ ಕುಂತ್ಲು. ಬದನೆಕಾಯಿ ಮಾರಾಕಂತ ಬಜಾರ್ ಕಳ್ಸಿದ್ರ ಹಜಾರು ರೂಪಾಯಿ ಹಲ್ಲು ಹಾಕುವ ಕೊಟ್ಟು ಮನ್ಯಾಗ ಬಂದು ಕುಂತ್ಲು. ಈಗ ನನ್ನ ದಾಡಿ ಮಾಡಾಕ ನಮ್ಮ ಶಂಕರಪ್ಪ ಮಾವು ಬಂದ್ರ ಅವನು ತೊಣ್ಣದ ಲಾಡಿ ನಡ್ಕೊಂಬಿಟ್ಲು. ಹಂಗಾಗಿ ಹಿಂಗಾಗಿ ಈಕಿಗೆ ಈ ಕೆಲಸನ ಬೇಡ ಅಂತಂದು ಹೇಳಿ ಹಣ್ಣು ಮಾರಾಕ ಬಾಜಾರ್ ಕಳಿಸಿದೆ. ಹಣ್ಣು ಮಾರೋದು ಬಿಟ್ಟು ಈಗ ಏನೈತೆ ಮನೆಗೆ ಬಂದು ಕುಂತತ್ತ. ಈಗೇನಿಲ್ಲ, ಈಕೆ ಕೈಲಿ ಆಗಲ್ಲ ಅಂತ ಹೇಳಿ ರುದ್ರಾಕ್ಷಿ ಕೊಟ್ಟು ಜಪ ಮಾಡಕ್ಕೆ ಹಚ್ಚಿ ಬಿಡ್ತೀನಿ ಒಳ್ಳೆ ತಮ್ಮ.
ಯಪ್ಪೋ ಯಪ್ಪ ಯಪ್ಪ, ಇರುದೈತಿ ಮರೋದೈತಿ, ಅದನ್ನ ಯಾಕೆ ಕಳಕತ್ತೇವ್ ನಿನ್ನೊಂದು ಕುರುಸಾಲೆ?
ಹೇಳವ್ವ. ಏ ನಾನೇನಂದಿಲ್ಲ ಅಲ್ಬೇ, ಅವ್ರಿಗೆ ಹೇಳಕತ್ತೀನಿ. ಹಂಗಿದ್ರ ತುಂಬ್ಕೊ ನೀನು ಹಣ್ಣು. ಆಮೇಲೆ ಆಮೇಲೆ ಈ ಮಕ್ಕಳ ಕಣ್ಣು ಬಿತ್ತ ಬಾ ಹೋಗೋಣ.
ಜೈ ಆರ್ ಸಿ ಬಿ.
ಆರ್ಸಿ ಬ್ಯಾಗಲ್ಲಕ್ಕ ಯವ್ವ ಬಾ ಹೋಗೋಣ ಬಾ.
ಹರ್ಸ್ಬೇಡ ಹುಡುಗಿ, ಸಿ ಎಸ್ ಕೆ ನಾ ತಿಂತೀನಿ.
ಏನಿದ್ರು ಆರ್ ಸಿ ಬಿನ.
ये बंटी,
ಹೇಳಪ್ಪ.
ನಿನ್ನ ಸಾಬೂನು ಸ್ಲೋನ?
ಇಲ್ಲ ಡವ್. ಯಪ್ಪ ಹೋಗುಣ ಹಂಗಂದ್ರ ನಿಂದೊಂದು ಭರತನಾಟ್ಯ ಐತಲ್ಲ. ಹಾ ತಂಬ.
ಮಾವ ನಿನ್ನ ಮಗಳ ಐತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಏನ ಮನಗಂಡ ಬೆಳೆಸಿದಿ ಮಸ್ತ, ಬೆಳೆಸಿ ನೀವು ನಸ, ಬೆಳೆಸಿ ನನಗ. ಮಾವನಿನ ಮಗಳ ಅತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಮಾವನಿನ ಮಗಳ ಅತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಏನ ಮನಗಂಡ ಬೆಳೆಸಿದಿ ಮಸ್ತ, ಬೆಳೆಸಿ ನೀ ಮನಸ, ಬೆಳೆಸಿ ನನಗ ಕಳಸ. ಬೆಳೆಸಿ ನೀ ಮನಸ, ಬೆಳೆಸಿ ನನಗ ಕಳಸ. ಸೊಂಟ ಐತಿ ಟ್ವೆಂಟಿ ಸಿಕ್ಸ್, ಬಾಳ ಐತಿ ಬ್ಯೂಟಿಫುಲ್, ಬಡಿಯಲಿನ ಮಾವನ ನಂದು ಎತ್ತಲಿನ ಬ್ಯಾಟ, ಅಡಿಯಲಿನ ಕಿಕ್ಸ, ಎತ್ತಲಿನ ಬ್ಯಾಟ, ಅಡಿಯಲಿನ ಸಿಕ್ಸ. ಹೊಲದಲ್ಲಿ ಓಡುವಾಗ ಕಾಲ್ಗೆಜ್ಜೆಯು ಚಂದ, ಗಲಿರೆಲ್ಲ ಶಬ್ದ ಕೇಳಿ ಕಿವಿಗೆಂತ ಇಂಪ. ಓ, ಹೊಲದಲ್ಲಿ ಓಡುವಾಗ ಕಾಲ್ಗೆಜ್ಜೆಯು ಚಂದ, ಗಲಿರೆಲ್ಲ ಶಬ್ದ ಕೇಳಿ ಕಿವಿಗೆಂತ ಇಂಪ. ಇವಳ ಮೈಸೋಕಿ ಹಣ್ಣಾಯ್ತು ನೀರು, ಇವಳ ನುಡಿ ಕೇಳಿ ಮೂಕಾಯ್ತು ಕಿವಿಯು. ಇವಳ ಮೈಸೋಕಿ ಹಣ್ಣಾಯ್ತು ನೀರು, ಇವಳ ನುಡಿ ಕೇಳಿ ಮೂಕಾಯ್ತು. ನಿನ್ನ ಕಂಡಾಗಲೇ ನೀರು ನಾಚಿ ಓಡಿತು, ನೀನು ಕುಣಿದಾಗಲೇ ಮುಡಿ ಓಡಿತು. ಮೇಲೆ ಬಾನಿಂದ ನನಗಾಗಿ ಹಾರಿದ ಇಂಗುವ ತಾರೆಯೋ, ಇನುಗುವ ತಾರೆಯೋ, ಇನುಗುವ ತಾರೆಯೋ, ಇನುಗುವ ತಾರೆಯೋ. ಮಾವನಿನ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿದ್ದ ಸಣ್ಣ ಕೂಸ. ಮಾವನಿನ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿದ್ದ ಸಣ್ಣ ಕೂಸ. ಏನ ಮನಗಂಡ ಬೆಳೆಸಿದಿ ಮಸ್ತ, ಬೆಳೆಸಿ ನೀವು ನಸ, ಬೆಳೆಸಿ ನನಗ ಕಳಸ. ಲಾ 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 ಲಾ.
ಯವ್ವ ಮಗಳ ಹೋಗೋಣವ್ವ.
ಸಾಕಡೆ.
ಕಾಲೆತ್ ನೋಡು,
ಸಾಕು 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 ಬರ.
ಕಾಲೆತ್ ನೋಡೋನು.
ಕಾಲೆತ್ಲ ಯಾಕೆ ಕೆಡಿ ಭಯ ಮಣಕನೆ ತುರುಕ್ತಿದ್ನಲ್ಲ ಪಾಪ.
ಚಪ್ಪಲ್ ನೋಡೋಣ, ಚಪ್ಪಲ್. ಇನ್ನೊಂದ್ ಸ್ವಲ್ಪ ಎತ್ತು, ಇನ್ನೊಂದ್ ಸ್ವಲ್ಪ ಎತ್ತು.
ಎತ್ತ ಒಳಗೆ ಹಾಕೋತಿದ್ನಲ್ಲ.
ಕಾಲೆತ್ ನೋಡೋನು.
ಪಾಪ.
ಯವ್ವ ಬೇವ್ವ ಹೋಗೋಣ ಯವ್ವ.
ಇಲ್ಲದೀನಿ ಅಪ್ಪ, ಇಲ್ಲಿ ಇಲ್ಲದೀನಿ, ಇಲ್ಲದೀನಿ.